ಚಿತ್ರರಂಗವನ್ನು ಕಟ್ಟಿ ಬೆಳೆಸಿದಂಥ ಮಹಾತ್ಮರನ್ನ ಸ್ಮರಿಸುತ್ತಾ ಎಲ್ಲ ಕಲಾಭಿಮಾನಿಗಳಿಗೆ ನಮಸ್ಕಾರಗಳನ್ನು ತಿಳಿಸ್ತಾ ಇದ್ದೇನೆ. ನನಗೆ ತುಂಬ ಖುಷಿಯಾಗೋದೇನೆಂದರೆ, ಒಬ್ಬ ನಿರ್ದೇಶಕನ ಜವಾಬ್ದಾರಿ ಬರೀ ಒಂದು ಸಿನಿಮಾದಲ್ಲಿ ಮನರಂಜನೆ ಮಾತ್ರ ಅಲ್ಲ, ಅದರ ಜೊತೆಗೆ ಅವರಿಗೆ ಸಮಾಜದ ಮೇಲಿನ ಕಳಕಳಿ ಇರಲೇಬೇಕು. ಅದನ್ನು ನಾನು ಈ ಸಿನಿಮಾದಲ್ಲಿ ನೋಡಿದ್ದೇನೆ. ಫಸ್ಟ್ ಆಫ್ ಆಲ್, ರೂಪೇಶ್ ಶೆಟ್ಟಿ ತುಂಬ ಪರಿಶ್ರಮದಿಂದ ಚಿತ್ರರಂಗದಲ್ಲಿ ಈ ಹಂತಕ್ಕೆ ಬಂದಿದ್ದಾರೆ. ನಾನು ಅವರ ಮೊದಲ ಸಿನಿಮಾದಿಂದಲೂ ಕೂಡ ಸಿನಿಮಾವನ್ನು ನೋಡ್ತಾ ಬಂದಿದ್ದೇನೆ. ಈ ಚಿತ್ರವನ್ನು ಒಂದು ಮನರಂಜನೆಯ ಜೊತೆಗೆ ಸಮಾಜಕ್ಕೆ ಒಂದು ಸಂದೇಶವನ್ನು ಸಾರುವಂಥ ಒಂದು ಉತ್ತಮವಾದ ಚಿತ್ರವನ್ನು ಮಾಡಿದ್ದಾರೆ. ಅದ್ಭುತವಾದ ಸಿನಿಮಾ. ಅದರಲ್ಲೂ ಕೂಡ ಎಲ್ಲ ಪಾತ್ರವರ್ಗವೂ ಕೂಡ ತುಂಬ ಅದ್ಭುತವಾಗಿ ಅಭಿನಯವನ್ನು ಮಾಡಿದ್ದಾರೆ. ಇದರ ಜೊತೆಗೆ ಹಿಂದಿ ಮೇರು ನಟ ಅಂತಲೇ ಹೇಳ್ಬೋದು ನಾವು, ಅಂಥ ಸ್ಟಾರ್ ಸುನಿಲ್ ಶೆಟ್ಟಿ ಅವರು ಬಂದು ಅವರಿಗೆ ಸೂಕ್ತವಾದ ಪಾತ್ರವನ್ನು ಕೊಟ್ಟು ಚಿತ್ರವನ್ನು ಮಾಡಿಸಿದಿರಿ, ಚಿತ್ರದಲ್ಲಿ ಅಭಿನಯವನ್ನು ಮಾಡಿಸಿದಿರಿ. ಹಾಗೆ ನಿಮ್ಮ ಏನು ಜೈ ಚಿತ್ರತಂಡ ಏನಿದೆ, ಆ ಚಿತ್ರತಂಡ ಇಡೀ ತಂತ್ರಜ್ಞರಾಗಲಿ ಕಲಾವಿದರಾಗಲಿ ಎಲ್ಲರೂ ಅಚ್ಚುಕಟ್ಟಾಗಿ ಅವರವರ ಕಾರ್ಯವನ್ನು ನಿರ್ವಹಿಸಿದ್ದಾರೆ. ಹಾಗೆ ನಾವು ನೀವೆಲ್ಲರೂ ಸೇರಿ ಈ ಜೈ ಸಿನಿಮಾವನ್ನು ನಾವು ಗೆಲ್ಲಿಸಲೇಬೇಕು. ಆಗ ರೂಪೇಶ್ ಶೆಟ್ಟಿ ಅಂತ ಒಂದು ಏನು ಪ್ರತಿಭೆ ಇದೆ, ಆ ಪ್ರತಿಭೆಗೆ ನಾವು ಪ್ರೋತ್ಸಾಹ ಕೊಟ್ಟ ಹಾಗೆ ಆಗುತ್ತೆ. ಖಂಡಿತವಾಗಿಯೂ ಎಲ್ಲ ಕಲಾಭಿಮಾನಿಗಳಲ್ಲಿ ವಿನಂತಿ, ಎಲ್ಲ ಸೇರಿಕೊಂಡು ಈ ಸಿನಿಮಾವನ್ನು ಗೆಲ್ಲಿಸೋಣ. ಜೈ ಹಿಂದ್.
Thank you so much. Thank you, thank you.